ನಾವು ಯಾವಾಗಲೂ ಯೋಚನೆ ಮಾಡ್ತಿರ್ತೀವಿ, ಅಂದರೆ ನಾನು ದೊಡ್ಡ ವ್ಯಕ್ತಿ ಆಗೋದು ಹೇಗೆ ಮತ್ತು ನಾನು ಹೇಗೆ ಶ್ರೀಮಂತನಾಗಬಲ್ಲೆ ಎಂದು ಯೋಚನೆ ಮಾಡ್ತಲೇ ಇರ್ತೀವಿ. ಮತ್ತು ತುಂಬ ಜನ ಹೇಗೆ ಯೋಚನೆ ಮಾಡ್ತಾರೆ ಅಂದರೆ, ಇಡೀ ಪ್ರಪಂಚಕ್ಕೆ ನನ್ನ ಹೆಸರು ಗೊತ್ತಾಗಬೇಕು, ಎಲ್ರಿಗೂ ನನ್ನ ಬಗ್ಗೆ ಗೊತ್ತಾಗಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ಇಂತಹ ಕನಸು ತುಂಬ ಕಡಿಮೆ ಜನರಿಗೆ ಈಡೇರುತ್ತೆ. ಏಕೆಂದರೆ ನಮಗೆ ಕೇವಲ ಯೋಚನೆ ಮಾಡೋಕ್ಕೆ ಬರುತ್ತೆ, ಆ್ಯಕ್ಷನ್ ತಗೊಳಕ್ಕೆ ಬರಲ್ಲ. ನಾನು ಪರಿಶ್ರಮ ಪಡದೆ ಯಶಸ್ವಿಯಾಗಬಹುದು ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ದೊಡ್ಡ ತಪ್ಪು. ಇಲ್ಲಿಯವರೆಗೆ ಈ ಜಗತ್ತಿನಲ್ಲಿ ಯಾರೂ ಕೂಡ ಪರಿಶ್ರಮ ಪಡದೆ ಯಶಸ್ವಿಯಾಗಿಲ್ಲ ಮತ್ತು ಆಗಲು ಸಾಧ್ಯವಿಲ್ಲ. ನೀವೇನಾದರೂ ಸಾಧನೆ ಮಾಡಬೇಕು ಅಂದರೆ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು. ಒಂದು ವೇಳೆ ನಿಜವಾಗಿಯೂ ಸೀರಿಯಸ್ಲಿ ಏನಾದರೂ ಮಾಡಿ ತೋರಿಸ್ಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ. ಅದೇನೆಂದರೆ, ನೀವು ಈ ಜೀವನದಲ್ಲಿ 1000 ಜೀವನಕ್ಕೆ ಸಮನಾಗಿ ಕೆಲಸ ಮಾಡಬೇಕು. ಏನಾದರೂ ಹೊಸದಾಗಿ ಮಾಡೋದಕ್ಕೆ ಮತ್ತು ಇತರರಿಗೆ ಸಹಾಯ ಮಾಡಲು ಆ ದೇವರು ನಿಮಗೆ ಈ ಜೀವನ ಕೊಟ್ಟಿದ್ದಾನೆ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ 7 ಮಾತುಗಳನ್ನು ಹೇಳ್ತೀನಿ. ಅದರಿಂದ ನೀವು ಖಂಡಿತ ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿ ಆಗೇ ಆಗ್ತೀರಾ. So let's begin. Number 1, ಹಳೆಯ ಮಾತುಗಳನ್ನು ನೆನಪಲ್ಲಿಟ್ಕೊಳ್ಬೇಡಿ. ಯಾವ ಸಮಯ ಕಳೆದೋಗಿದೆ ಆ ಸಮಯದ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಜೀವನವನ್ನು ವ್ಯರ್ಥ ಮಾಡ್ಕೋಬೇಡಿ. ಏಕೆಂದರೆ ಕಳೆದೋದ ಸಮಯವನ್ನು ಎಂದಿಗೂ ಬದಲಾಯಿಸಲಾಗುವುದಿಲ್ಲ, ಆದರೆ ಭವಿಷ್ಯವನ್ನು ಬದಲಾಯಿಸಬಹುದು. ಭವಿಷ್ಯವನ್ನು ಇನ್ನೂ ಸುಂದರವಾಗಿ ಮತ್ತು ಸಕ್ಸಸ್ಫುಲ್ಲಾಗಿ ಮಾಡಬಹುದು. ನೀವು ನಿಮ್ಮ ನಿನ್ನೆಯ ಬಗ್ಗೆ ಮರೆತು ನಾಳೆ ಬಗ್ಗೆ ಯೋಚಿಸಿದರೆ ಮಾತ್ರ ನಿಮ್ಮ ಜೀವನ ಉತ್ತಮವಾಗಿರುತ್ತದೆ. ಯಾವ ಸಮಯ ಕಳೆದೋಗಿದೆ ಅದನ್ನು ಬದಲಾಯಿಸಲಾಗುವುದು. ನಂಬರ್ 2, ಸಮಯದ ಜೊತೆ ಎಲ್ಲವೂ ಬದಲಾಗುತ್ತೆ. ಈ ಜಗತ್ತು ಪ್ರತಿದಿನ ಬದಲಾಗ್ತಿದೆ ಮತ್ತು ಬದಲಾಗ್ತಾನೇ ಇರುತ್ತದೆ. ನಮ್ಮಲ್ಲಿ ಎಷ್ಟೇ ನೋವಿದ್ರೂ ಈ ಬದಲಾಗುವ ಪ್ರಪಂಚವನ್ನು ಎದುರಿಸಲೇಬೇಕು, ಹಾಗೆ ಎಲ್ಲರ ಜೊತೆ ನಡೆಯಲೇಬೇಕು. ಮತ್ತು ನಾವು ಹಿಂಗೆ ಮಾಡಿಲ್ಲ ಅಂದರೆ ನಾವು ಇದರಿಂದ ಎಷ್ಟು ಹಿಂದೆ ಉಳಿದು ಬಿಡ್ತೀವಿ ಅಂದರೆ ಮತ್ತೆ ಯಾವಾಗಲೂ ಯಶಸ್ವಿಯಾಗಲು ಸಾಧ್ಯವಾಗುವುದಿಲ್ಲ. ಹೇಗೆ ಒಂದು ಸಲ ಸ್ಟೇಷನಿಂದ ಹೊರಟು ಹೋದ ರೈಲನ್ನು ಹಿಡಿಯುವುದಕ್ಕೆ ಆಗುವುದಿಲ್ಲವೋ ಹಾಗೆ ನಮಗಿಂತಲೂ ಮುಂದೆ ಇರುವ ಜನರನ್ನು ಹಿಂದೆ ಹಾಕಲು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಮಾತನ್ನ ನೆನ್ಪಿಟ್ಕೊಳ್ಳಿ, ಅದೇನೆಂದರೆ ಈ ಬದಲಾಗುವ ಪ್ರಪಂಚದ ಜೊತೆ ನೀವು ಕೂಡ ಬದಲಾಗ್ತಾನೆ ಇರಬೇಕು, ಯಾವಾಗಲೂ ಅಪ್ಡೇಟ್ ಆಗ್ತಾನೆ ಇರಬೇಕು. ನೀವು ಬದಲಾಗ್ತಿರೋ ಇಲ್ವೋ ಅದು ನಿಮಗೆ ಬಿಟ್ಟಿತ್ತು, ಆದರೆ ಪ್ರಪಂಚ ಮಾತ್ರ ಬದಲಾಗ್ತಾನೆ ಇರುತ್ತೆ. ನಂಬರ್ 3, ಎಲ್ಲ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡಿ. ನೀವು ಯಾವುದೇ ಒಂದು ಕೆಲಸ ಮಾಡುವಾಗ ಇದು ನನ್ನ ಕೊನೆಯ ಅವಕಾಶ, ಏನಾದರೂ ಈ ಅವಕಾಶ ಹೋದರೆ ನಾನು ಯಾವತ್ತೂ ಸಕ್ಸಸ್ಫುಲ್ ಆಗೋದಿಲ್ಲ ಅಂತ ಯೋಚನೆ ಮಾಡಿ. ಅದೇನೇ ಆದರೂ ಆ ಅವಕಾಶ ಮಾತ್ರ ನಾನು ಕಳ್ಕೊಬಾರ್ದು ಅಂತ ಭಾವನೆ ನಿಮ್ಮಲ್ಲಿ ಬರಬೇಕು. ಹೇಗೆ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಹತ್ತಿರ ತಮ್ಮನ್ನು ತಾವು ಸಾಬೀತುಪಡಿಸಲು ಒಂದು ವರ್ಷ ಸಮಯ ಇರುತ್ತೋ, ಒಂದು ವೇಳೆ ಈ ಸಮಯದಲ್ಲಿ ಚೆನ್ನಾಗಿ ಓದಿದರೆ ಅವರಿಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ, ಓದಿಲ್ಲ ಅಂದರೆ ಮತ್ತೆ ಒಂದು ವರ್ಷ ಕಷ್ಟಪಡಬೇಕಾಗತ್ತೆ. ಅದಕ್ಕೆ ಯಾವುದೇ ಒಂದು ಕೆಲಸ ಸ್ಟಾರ್ಟ್ ಮಾಡುವಾಗ ಇದು ನನ್ನ ಕೊನೆಯ ಅವಕಾಶ, ಇದನ್ನು ನಾನು ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಯೋಚನೆ ಮಾಡಿ. ನಂಬರ್ 4, ಯಾವತ್ತೂ ಸೋಲ್ಬೇಡಿ, ಎಂದಿಗೂ ಬಿಟ್ಕೊಡ್ಬೇಡಿ. ಹೀಗೆ ಹೇಳ್ತಾರೆ, ಒಂದು ಮಾರ್ಗ ಮುಚ್ಚಿದ್ರೆ ಆ ದೇವರು 100 ಮಾರ್ಗಗಳನ್ನು ತೆರೆಯುತ್ತಾನೆ ಅಂತ. ಅದಕ್ಕೆ ಯಾವತ್ತೂ ಫೇಲ್ಯೂರ್ ಬಗ್ಗೆ ಚಿಂತಿಸಬೇಡಿ, ಬದಲಿಗೆ ಆ ಕೆಲಸವನ್ನು ಬೇರೆ ರೀತಿ ಮಾಡೋದ್ರ ಬಗ್ಗೆ ಚಿಂತಿಸಿ. ನೀವು ಫೇಲ್ಯೂರ್ನ ಎಷ್ಟು ಪ್ರೀತಿಸ್ತೀರಾ ಅಷ್ಟು ಸಕ್ಸಸ್ಫುಲ್ ನಿಮಗೆ ಸಿಗುತ್ತೆ. ಲೈಫಲ್ಲಿ ಯಾವುದೇ ಸಮಸ್ಯೆ ಬಂದರೂ ಅದ್ರ ವಿರುದ್ಧ ಹೋರಾಡಿ, ಸಮಸ್ಯೆಗೆ ಸೋಲ್ಬೇಡಿ. ಯಾರು ತಮ್ಮ ಲೈಫಲ್ಲಿ ಕಷ್ಟ ಎದುರಿಸ್ತಾರೋ ಅವರು ಖಂಡಿತ ಸಕ್ಸಸ್ಫುಲ್ ಆಗೇ ಆಗ್ತಾರೆ.
ನಿಮಗೆ ಯಾವುದಾದ್ರೂ ಕೆಲಸದಲ್ಲಿ ಯಶಸ್ಸು ಸಿಕ್ಕಿಲ್ಲ ಅಂದರೆ ಹೆದರಬೇಡಿ, ಬದಲಿಗೆ ಆ ಕೆಲಸ ಮಾಡೋಕ್ಕೆ ಬೇರೆ ಮಾರ್ಗ ಏನಿದೆ ಅಂತ ಹುಡುಕಿ. ನಂಬರ್ 5, ನಾಳೆ ಮಾಡಿದರೆ ಆಯಿತು ಅಂತ ಯಾವುದೇ ಕೆಲಸ ಬಿಟ್ಕೊಡ್ಬೇಡಿ. ಪ್ರತಿದಿನ ಇದು ನನ್ನ ಕೊನೆಯ ದಿನ ಅಂತ ಕೆಲಸ ಮಾಡಿ. ಯಾವತ್ತೂ ಯಾವುದೇ ಕೆಲಸನ ಮುಂದಕ್ಕೆ ಹಾಕಬೇಡಿ, ಏಕೆಂದರೆ ಇಂತಹ ಜನರಿಗೆ ಸೋಮಾರಿ ಮತ್ತು ವೇಸ್ಟ್ ಬಾಡಿ ಅಂತ ಕರೀತಾರೆ. ನೀವು ಏನು ಮಾಡಬೇಕು ಅದನ್ನ ಇವತ್ತೇ ಮಾಡಿ, ಏಕೆಂದರೆ ನಾಳೆ ಏನಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಅದಕ್ಕೆ ನೀವೇನಾದರೂ ಮಾಡಿ ಜಗತ್ತಿಗೆ ತೋರಿಸ್ಬೇಕು ಅಂದ್ಕೊಂಡಿದ್ರೆ ನಿಮ್ಮ ಕನಸುಗಳನ್ನು ಆದಷ್ಟು ಬೇಗ ಪ್ರಾರಂಭಿಸಿ. ನಂಬರ್ 6, ಯಾರನ್ನೂ ನಿರ್ಲಕ್ಷಿಸಬೇಡಿ. ನಿಮಗೆ ಒಬ್ಬ ಹುಚ್ಚನ ಮಾತುಗಳಿಂದ ಕೂಡ ಏನಾದರೂ ಹೊಸದಾಗಿ ಕಲಿಯೋದಕ್ಕೆ ಸಿಗುತ್ತೆ. ಅದಕ್ಕೆ ಯಾವತ್ತೂ ಯಾರದೇ ಅಡ್ವೈಸ್ನ ನಿರ್ಲಕ್ಷಿಸಬೇಡಿ. ಒಂದು ವೇಳೆ ನೀವು ಮೊದಲಿಂದನೇ ಸಕ್ಸಸ್ಫುಲ್ ಆಗಿದ್ದರೆ ಅದನ್ನ ಪ್ರಶಂಸಿಸಿ. ಆದರೆ ನಾನು ತುಂಬ ಬುದ್ಧಿವಂತ, ನನಗೆ ಎಲ್ಲ ಗೊತ್ತು, ನನಗೆ ಯಾರ ಸಲಹೆ ಅಗತ್ಯವಿಲ್ಲ ಅಂತ ಯಾವತ್ತೂ ಯೋಚಿಸಬೇಡಿ. ಒಬ್ಬ ಹುಚ್ಚನ ಮಾತುಗಳಿಂದನೇ ನಾವು ತುಂಬ ಕಲಿಬೋದು ಅಂದರೆ ಯೋಚನೆ ಮಾಡಿ, ಈ ಜಗತ್ತು ಎಷ್ಟು ಜ್ಞಾನದಿಂದ ತುಂಬಿಕೊಂಡಿದೆ ಅಂತ. ನಾವು ಒಬ್ಬರೇ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ, ಎಲ್ಲರಿಂದಲೂ ಏನಾದರೂ ಕಲಿಯುವುದಕ್ಕೆ ಸಿಗುತ್ತೆ. ಅದಕ್ಕೆ ಯಾವತ್ತೂ ಯಾರನ್ನು ನಿರ್ಲಕ್ಷಿಸಬೇಡಿ. ನಂಬರ್ 7, ನೀವು ಒಬ್ಬಂಟಿಯಾಗಿಲ್ಲ, ನೀವು ಒಬ್ಬರೇ ಎಲ್ಲ. ಒಂದು ವೇಳೆ ಯಾವಾಗಾದರೂ ನೀವು ಯಾವುದೇ ಕೆಲಸದಲ್ಲಿ ಒಬ್ಬಂಟಿಯಾಗಿದ್ದರೆ, ಏಕಾಂಗಿಯಾಗಿದ್ದರೆ ಭಯ ಪಡಬೇಡಿ. ಏಕೆಂದರೆ ಒಬ್ಬಂಟಿಯಾಗಿ ಕೆಲಸ ಮಾಡೋರು ನೀವೇ ಮೊದಲನೆಯವರೇನಲ್ವಲ್ಲ. ಈ ಜಗತ್ತಿನಲ್ಲಿ 70% ಸಕ್ಸಸ್ಫುಲ್ ವ್ಯಕ್ತಿಗಳು ಒಂಟಿ ಸಲಗನೇ ಚಾಯ್ಸ್ ಮಾಡಿದ್ದಾರೆ. ಒಂದು ಸರ್ವೆ ಮುಖಾಂತರ ಏನು ಗೊತ್ತಾಗಿದೆ ಅಂದರೆ, ಜಗತ್ತಿನಲ್ಲಿ 80% ಶ್ರೀಮಂತರು ತಮ್ಮ ಸ್ವಂತ ಪರಿಶ್ರಮದಿಂದ ಶ್ರೀಮಂತನಾಗಿದ್ದಾರೆ ಮತ್ತು ಕೇವಲ 20% ಮಾತ್ರ ತಮ್ಮ ತಂದೆ ತಾಯಿ ಆಸ್ತಿಯಿಂದ ಶ್ರೀಮಂತರಾಗಿದ್ದಾರೆ. ನೀವು ಯಾವುದೇ ಕೆಲಸದಲ್ಲಿ ಏಕಾಂಗಿಯಾಗಿದ್ದರೆ ಭಯ ಪಡಬೇಡಿ. ಜಗತ್ತಿನ 70% ಸಕ್ಸಸ್ಫುಲ್ ವ್ಯಕ್ತಿಗಳು ಏಕಾಂಗಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಿ ಸಕ್ಸಸ್ಫುಲ್ ಆಗಿದ್ದಾರೆ. ಆದರೂ ಫ್ರೆಂಡ್ಸ್, ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋಕ್ಕೆ ಹೊರಟಿದ್ರೆ ಈ ವಿಡಿಯೋ ನಿಮಗೆ ಸಹಾಯ ಆಗುತ್ತೆ.